ಸ್ನೇಹಿತರೆ, ಕನ್ನಡದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ಶುರುವಾಗಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಕಳೆದ ಬಿಗ್ ಬಾಸ್ ಸೀಸನ್ನಲ್ಲಿ ಅತಿ ಹೆಚ್ಚು ಸೌಂಡ್ ಮಾಡಿದ್ದು ನಟಿ ತನಿಷಾ ಕುಪ್ಪಂಡ. ತನಿಷಾ ಬಹಳ ಬೋಲ್ಡ್ ಹುಡುಗಿ, ಯಾವುದಕ್ಕೂ ಕೇರ್ ಮಾಡದೆ ಮುಖದ ಮೇಲೆ ಹೊಡೆದಂತೆ ಮಾತನಾಡುವ ಡೇರ್ ಅಂಡ್ ಡ್ಯಾಶಿಂಗ್ ನೇಚರ್ ಇರುವ ನಟಿ. ಈಕೆ ಮಾತಲ್ಲಿ ಎಷ್ಟು ಬೋಲ್ಡ್ ಇರ್ತಾಳೋ ಇವಳು ಧರಿಸುವ ಬಟ್ಟೆಗಳು ಕೂಡ ಅಷ್ಟೇ ಬೋಲ್ಡ್. ಈ ನಟಿ ಒಂದೊತ್ತು ಊಟ ಬಿಡು ಅಂದ್ರೂ ಬಿಟ್ಟು ಬಿಡ್ತಾಳೆ, ಬಟ್ ಮೇಕಪ್ ಕಿಟ್ ಮಾತ್ರ ಬಿಟ್ಟಿರಲ್ಲ. ಅದಕ್ಕೆ ಸಾಕ್ಷಿ ಕಳೆದ ಸೀಸನ್ನಲ್ಲಿ ಬಿಗ್ ಬಾಸ್ನಲ್ಲಿ ಕೊಟ್ಟ ಒಂದು ಟಾಸ್ಕ್ನಿಂದ ನಮಗೆಲ್ಲ ಈ ವಿಚಾರ ಈಗಾಗಲೇ ಗೊತ್ತಾಗಿದೆ.
ತನಿಷಾ, ಎಲ್ಲ ಮೇಕಪ್ ಸಾಮಗ್ರಿಗಳನ್ನು ಈ ಕೂಡಲೇ ಸ್ಟೋರ್ ರೂಮ್ಗೆ ತಂದಿರಿಸಿ.
ನಾನು ಏನು ಹೇಳ್ಬೇಕಂದ್ರೂ ನಾನು ಫಸ್ಟ್ ಬರೋದಿಲ್ಲ, ಅದು ನಂಗೆ ತುಂಬ ಇಂಪಾರ್ಟೆಂಟ್.
ಬಿಗ್ ಬಾಸ್ ಶೋನಲ್ಲಿ ಹಳ್ಳಿಕಾರು ಓರಿ ವರ್ತೂರ್ ಸಂತೋಷ್ ಜೊತೆ ತುಂಬಾ ಇಂಟಿಮೇಸಿ ಇಟ್ಕೊಂಡಿದ್ದ ತನಿಷಾ ಸಂತೋಷ್ ನಡುವೆ ಅದೇನೋ ನಡೀತಿದೆ ಅನ್ನುವಷ್ಟರ ಮಟ್ಟಿಗೆ ಅವರ ಪೇರ್ ಪಾಪ್ಯುಲರ್ ಆಗಿತ್ತು. ಈ ಶೋನಿಂದ ಗಳಿಸಿದ ಕೀರ್ತಿಯನ್ನ ಎರಡು ಕೈಯಲ್ಲಿ ಬಾಚಿಕೊಂಡ ತನಿಷಾ ಆ ಪಾಪ್ಯುಲಾರಿಟಿಯ ಗ್ರಾಫನ್ನ ಈಗಲೂ ಕ್ಯಾರಿ ಮಾಡ್ತಾ ಇರುವ ಜಾಣಿ. ಈಗಿರುವ ತನಿಷಾ ಈಗಾಗಲೇ ಅನೇಕ ಬಿಸ್ನೆಸ್ಗಳಿಗೂ ಕೈ ಹಾಕಿ ಬದುಕನ್ನು ಸ್ಟೇಬಲ್ ಮಾಡಿಕೊಳ್ಳುವಲ್ಲಿ ಜೊತೆಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಚೂಸ್ ಮಾಡಿಕೊಂಡು ತನ್ನ ಇಮೇಜ್ ಕಾಪಾಡಿಕೊಳ್ಳುವತ್ತ ಹೆಜ್ಜೆ ಹಾಕುತ್ತಿದ್ದಾರೆ. ತನಿಷಾ ಪೆಂಟಗಾನ್ ಅನ್ನೋ ಸಿನಿಮಾದಲ್ಲಿ ತುಂಬಾ ಬೋಲ್ಡ್ ಸೀನ್ಗಳಲ್ಲಿ ನಟಿಸಿ ಪಡ್ಡೆ ಹುಡುಗರ ಮನಸ್ಸುಗಳನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದ್ದಾರೆ.
ಸೇರೋ ಸಮಯ ಅಂತ.
ಹೇ ಎವ್ರಿವನ್, ನಮಸ್ಕಾರ. ನಾನು Tanisha Kuppanda. Pentagon 5 stories 5 directors ಇರುವಂತಹ ಆಂಥಾಲಜಿ ಮೂವಿ. ಇದರಲ್ಲಿ ಒಂದು ಸ್ಟೋರಿಯ ಲೀಡ್ ಆಗಿ ನಾನು ಕಾಣಿಸ್ಕೊಂಡಿದ್ದೀನಿ. ರಾಘು ಶಿವಮೊಗ್ಗ ಸರ್ ಡೈರೆಕ್ಟ್ ಮಾಡಿರುವಂತಹ ಸ್ಟೋರಿ. ಇದರ ಒಂದು ಲಿರಿಕಲ್ ವಿಡಿಯೋ ಸಾಂಗ್ನ ರಿಲೀಸ್ ಮಾಡ್ತಾ ಇದ್ದಾರೆ ಆನ್ ಜಾಂಕಾರ್ ಮ್ಯೂಸಿಕ್, ಕಾಮನ ಬಿಲ್ಲು ಅಂತ.
ಸಿನಿಮಾದಲ್ಲಿ ಬ್ಯಾಕ್ಲೆಸ್ ಸೀನ್ ಜೊತೆಗೆ ಲಿಪ್ ಲಾಕ್ ಸೀನಲ್ಲೂ ಯಾವುದೇ ಮುಜುಗರವಿಲ್ಲದೆ ನಟಿಸಿ ಬೋಲ್ಡ್ ಸೀನ್ನಲ್ಲಿ ಬಿಂದಾಸ್ ಆಗಿ ನಟಿಸುವ ನಟಿಯರು ಬೇಕು ಅನ್ನೋ ಚಪಲ ಚೆನ್ನಿಗರಾಯ ನಿರ್ದೇಶಕರ ಹಾರ್ಟ್ ಫೇವರೇಟ್ ಅನಿಸಿಕೊಂಡ್ಬಿಟ್ಟಿದ್ದಾರೆ. ನಾನು ಕೂಡ ಈ ಸೀನ್ ಆಗಲಿ ಸಿನಿಮಾವಾಗಲಿ ನೋಡಿರಲಿಲ್ಲ. ಆದರೆ ಇತ್ತೀಚೆಗೆ ಈ ಬೋಲ್ಡ್ ದೃಶ್ಯವನ್ನೇ ಬೇಸ್ ಮಾಡಿಕೊಂಡ ಯೂಟ್ಯೂಬರ್ ಒಬ್ಬ ಬೆತ್ತಲಾಗಿ ನಟಿಸಲು ತಾವು ರೆಡಿ ಇದ್ದೀರಾ ಎಂದು ಕೇಳುವ ಮೂಲಕ ತನಿಷಾ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಕೆಲವರು ಆ ಯೂಟ್ಯೂಬರ್ನನ್ನ ಹಿಡಿದು ಚೀಮಾರಿ ಹಾಕುವ ಕೆಲಸ ಕೂಡ ಮಾಡಿದ್ದಾರೆ. ಈ ವೇಳೆ ತನಿಷಾ ನಿನ್ನ ಸುಮ್ಮನೆ ಬಿಟ್ಟಿರೋದೇ ಹೆಚ್ಚು ಎಂದು ಆ ಘಟನೆ ನೆನೆದು ಕಣ್ಣೀರು ಕೂಡ ಹಾಕಿದ್ದಾರೆ.
ಕಾನ್ಫಿಡೆನ್ಸ್ ನನ್ನನ್ನ ಇಲ್ಲಿವರೆಗೂ ಕರ್ಕೊಂಡ್ಬಂದು ಕೂರಿಸಿದೆ.
That's proud of you. ಆದ್ರೆ ಇನ್ನೂ ಕೂಲಂಕುಷವಾಗಿ ಕೇಳೋಕ್ ಹೋದ್ರೆ, ನಾವು are you ready to do a nude film?
Then I should not be in Kannada industry, I should go to porn industry.
ಅಲ್ಲ, ಅಂದ್ರೆ ಈಗ ಒಂದು ಅಲ್ಲ, ಈಗ
Simple as that. ಅಲ್ಲ, hello, no, what you think that bold ಆಗಿ ಮಾಡಿದೀವಿ ಅಂತ ತಕ್ಷಣ ನಾನು ಕೇಳ್ತಿರೋದೇ ಪ್ರಶ್ನೆ ಇಲ್ಲ. ನ್ಯೂಡ್ ಮಾಡೋದು ಎಲ್ಲಿ? ಪಾರ್ನ್ ಸ್ಟಾರ್ಸ್ ಮಾಡ್ತಾರೆ. ನಾನು I not a porn star, no. Why the hell are you asking this question?
ಹಂಗಲ್ಲ, ಒಂದು semi nude film
You should have the common sense before you ask.
Film.
You should really have the common sense before you ask. It's not film. Nobody does nude film here. ಯಾರು kannada ಇಂಡಸ್ಟ್ರಿನಲ್ಲಿ ಯಾರು ನ್ಯೂಡ್ ಫಿಲ್ಮ್ಸ್ ಮಾಡ್ತಾ ಇದ್ದಾರೆ?
ಮಾಡಿಲ್ಲ.
ಯಾಕೆ ಈ ರೀತಿ ಅಸಭ್ಯವಾಗಿ ಪ್ರಶ್ನೆಗಳನ್ನ ಕೇಳ್ತಿದ್ದೀರಾ ನೀವು?
ಈಗ ಬಾಲಿವುಡ್ ಕಂಪ್ಯಾರಿಸನ್
ಬಾಲಿವುಡ್ ಅಲ್ಲ, ಬಾಲಿವುಡ್ ಅಲ್ಲಿ ಯಾರು ನ್ಯೂಡ್ ಆಗಿ ಮಾಡಿದ್ದಾರೆ? Have some common sense before talking.
ಹಂಗಲ್ಲ.
No, you are talking to an artist.
Yes, Tanisha, wait, I'm just connecting the point.
Sushant, no, this is not right. You are talking to an artist. No. How are you connecting? Who does the nude film? You should have that common sense ಅಲ್ಲ. No, you should not. No, I am not giving you an interview.
Okay, fine, fine.
Leave. You should have the common sense.
Tanisha, Tanisha, wait.
No.
ಬಾಯಿಲೆ
ಆಯ್ತು ಆಯ್ತು, ಒಂದು ನಿಮಿಷ, ಒಂದು ನಿಮಿಷ.
ನಿನಗೆ ಗೊತ್ತು, ಹುಡುಗರು ರೆಸ್ಪೆಕ್ಟ್ ಕೊಡ್ತೀನಿ.
ಲೇ, ನೀನ್ ಗೋವಾದಲ್ಲಿ ಇದ್ಬಿಡ ಮಗ, ನೀನ್ ಬರ್ಬೇಡ ಇಲ್ಲಿ.
ಒಂದ್ ನಿಮಿಷ, ನೀನ್ ಬಾಯಿಲೆ ಒಂದ್ ನಿಮಿಷ.
ಒಂದ್ ನಿಮಿಷ ಸರ್, ಈಗ ನೀವು ಯೂಟ್ಯೂಬರ, ನೀವು ಪ್ರೆಸ್ನವರ ನೀವು?
ಮೇಡಮ್, ಏನಾಯ್ತು
ನಾನು ಅದನ್ನೇ ಕೇಳಕ್ ಬಂದೆ, ಆಕ್ಚುಲಿ ಕೇಳಕ್ ಬಂದೆ.
ಒಂದ್ ನಿಮಿಷ, ಒಂದ್ ನಿಮಿಷ. What is your designation? ಏನ್ ಮಾಡ್ತಾ ಇದ್ದೀರಾ ಸರ್?
ಸರ್? ಒಂದು ನಿಮಿಷ ಮೇಡಮ್, ಏನಾಯ್ತು ವಿಷಯ? ವಿಷಯ ಏನಾಯ್ತು ಹೇಳಿ.
Sir, he is having the video, one person ಇವ್ರು ಯಾರು ರೆಕಾರ್ಡ್
ಕನ್ನಡದಲ್ಲಿ ಹೇಳಿ.
That bro, that question is
ಮಾಡಿದ್ರು ಬೈ.
ಕನ್ನಡದಲ್ಲಿ ಏನ್ ಹೇಳಿ?
not at all good, bro. ನಾನು ಕೂತಿದ್ದೆ, ನೂರ್ದೇನೋ ಕೇಳ್ತಾ ಇದ್ರು.
ಕೇಳಿ, ನಾ ಎಲ್ರಿಗೂ ಇಂಟರ್ವ್ಯೂ ಕೊಡ್ತಾ ಇದೀವಲ್ಲ ಸರ್, ಇವ್ರು ಕಾಲ್ ಮಾಡಿದ್ರು. ನಾನು ಸರ್ 5 ನಿಮಿಷ ನಾನು ಇನ್ನೊಂದು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಟೈಮ್ ಆಯ್ತು ಅಂತ ಅವ್ರು ಕಳ್ಸಿದ್ರು.
ಕಂಟೆಂಟ್ ಕೊಡಿಲಿ, ಕಂಟೆಂಟ್ ಕೊಡಿಲಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಹೇಳ್ದೆ, ಇಲ್ಲ ನಾನು ಮಾತಾಡಿದ್ದೀನಿ ಅಂತ ಹೇಳಿದ್ರು.
ಬನ್ನಿ ಇಲ್ಲಿ, ಹತ್ರ ಬಾ. ಹತ್ರ ಬಾ, ಹತ್ರ ಬಾ.
ಸೊ ನಾನು ಅಲ್ಲೇ ಕುತ್ಕೊಂಡೆ, ಸರಿ ಬೇಗ ಬೇಗ ಮುಗ್ಸೋಣ ಅಂತ I told. First question ಕೇಳಿದ್ರು, ಸೆಕೆಂಡ್ ಕ್ವಶನ್ ಹೇಳ್ತಾ ಹೋದೆ.
ಪಾಸ್ವರ್ಡ್ ಏನು?
ನಾನು ಹೇಳ್ಬೇಕಾದ್ರೆ I said like bold ಆಗಿ ಮಾಡಿದೀರಾ ಕಾಮನ ಬಿಲ್ಲು ಸಾಂಗ್ ಅಲ್ಲಿ.
ಪಾಸ್ವರ್ಡ್ ಏನು?
ನಾನು ಎಕ್ಸ್ಪ್ಲೈನ್ ಮಾಡಿದೆ ಎಲ್ರಿಗೂ, ನಾನು ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಅದೇ ರೀತಿ ಎಕ್ಸ್ಪ್ಲೈನ್ ಮಾಡಿದೆ. ಬಾಲಿವುಡ್ ಅಲ್ಲಿ ನೋಡ್ತೀರಾ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡ್ತೀರಾ, ನಮ್ಮ ಕನ್ನಡದಲ್ಲೂ ಈ ರೀತಿ ಮಾಡೋರು ಇದಾರೆ ಅನ್ನೋದು ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂತಾ ಇದ್ದೀನಿ ಅಂತ ಈ ರೀತಿ ಮಾತಾಡ್ತಾ ಇದ್ದೆ. ಸೊ ನಾನು ಇನ್ನೊಂದು ಕ್ವಶನ್ ಇದೆ, ನೀವು ಇವಾಗ ಹಾಗಾದ್ರೆ ಇಷ್ಟು ಮಾಡಿದೀರಾ, ನೀವು ನ್ಯೂ ಫಿಲ್ಮ್ಸ್ ಮಾಡೋದಕ್ಕೆ ರೆಡಿ ಇದ್ದೀರಾ? Is asking me this question.
ಇಲ್ಲ ಸರ್, ಅದು
ಇವ್ನು ಪಾಸ್ವರ್ಡ್ ಹಾಕು,
ನಾನು ಅದಕ್ಕೆ ಹೇಳ್ದೆ, ಮತ್ತೆ ನಾನು
ವಿಡಿಯೋನೇ ಪ್ಲೇ,
ಪಾಸ್ವರ್ಡ್ ಹಾಕು,
ಇಲ್ಲ ಇಲ್ಲ ಇಲ್ಲ
ಪಾನ್ ಸ್ಟಾರ್ ಆಗ್ತೀನಿ, ನಾನು ಯಾಕೆ kannada ಇಂಡಸ್ಟ್ರಿಯಲ್ಲಿ ವರ್ಕ್
ಪಾಸ್ವರ್ಡ್ ಹಾಕು.
ಒಂದ್ ನಿಮಿಷ, ಒಂದ್ ನಿಮಿಷ,
ಮಾಡ್ತೀನಿ?
ಸರ್, ಆ ಥರ ಬರಲಿಲ್ಲ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಒಂದ್ ನಿಮಿಷ ಇರಪ್ಪ,
ಮ್ಯಾಮ್ ಹೇಳಿ ಮ್ಯಾಮ್ ಫಸ್ಟ್.
ನಾನು ಹೇಳ್ತೀನಿ ಸರ್.
ಒಂದ್ ನಿಮಿಷ ಇರೋ. ನ್ಯೂಡ್ ಫಿಲ್ಮ್ ಮಾಡ್ಬೇಕು, ಅವ್ರು ಮಾಡ್ತಾರೆ, ನೀನ್ ಮಾಡ್ತೀಯಾ?
ಇಲ್ಲ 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 ಸರ್, ಇಲ್ಲ ಸರ್, ಇಲ್ಲ ಸರ್.
ನೀನ್ ಮಾಡ್ತೀಯಾ? ನೀನ್ ಆಕ್ಟ್ ಮಾಡ್ತೀಯಾ ಅದ್ರಲ್ಲಿ? ನಿಮ್ಮ ಅಕ್ಕ ತಂಗಿ ಯಾರಾದ್ರೂ ಇದಾರಾ?
ಸರ್, ಏನ್ ನಾನು ಇನ್ನೂ ಆ
ನಿಮ್ಮ ಅಕ್ಕ ತಂಗಿ ಯಾರಾದ್ರೂ ಇದಾರಪ್ಪ?
ನಾನು ಹೊಡಿದಿರ
ಆ್ಯಂಗಲಲ್ಲಿ ಕ್ವಶನ್ ಕೇಳಿದೆ,
ಏಯ್,
ಬಿಟ್ಟಿದ್ದೀನಿ, ಇದೇ ದೊಡ್ಡ ವಿಷಯ.
ಆ ಆ್ಯಂಗಲಲ್ಲಿ ಕ್ವಶನ್ ಕೇಳಿದ್ದಾರೆ.
ನಿಮ್ಮ ಅಕ್ಕ ತಂಗಿ ಇದಾರಪ್ಪ ಯಾರಾದ್ರು?
ಇದ್ದಾರೆ ಸರ್, ಇದ್ದಾರೆ
ಇದಾರ? ಅವ್ರನ್ನು ಇದೇ ಮಾತು ಕೇಳ್ತೀಯ ಹೋಗಿ?
ಸರ್.
ಪಾಸ್ವರ್ಡ್ ಹಾಕಿಲ್ಲ ಫಸ್ಟ್.
ನಾನು ಆ ಆ್ಯಂಗಲಲ್ಲಿ ಕೇಳಿದ್ದಲ್ಲ.
ಅವ್ರಿಗೂ ಇದೇ ಮಾತು ಕೇಳ್ತೀಯ?
ಸುಶಾಂತ್, ವಾದ ಮಾಡ್ಬೇಡ.
ಯಾವ ಆಂಗಲ್ ಅಲ್ಲಾದ್ರು, ಒಂದ್ ನಿಮಿಷ, ಯಾವ ಆಂಗಲ್ ಅಲ್ಲಿ ಕೇಳಿದ್ರು ನೀನ್ ಕೇಳಿರೋ ಪದ ಏನ್ ಹೇಳು?
ನಾನ್
ನ್ಯೂಡ್ ಫಿಲ್ಮ್ಸ್ ಮಾಡ್ತೀರಾ?
ಸರ್ ರೆಕಾರ್ಡ್ ಇದೆ ಸರ್, you see ನಾನು ಮಾತಾಡಿದ್ದೀನಿ, ನಾನು ಅದ್ರಲ್ಲೂ
ಅದ್ರೆ ಪಾಸ್ವರ್ಡ್ ಕೊಡಿ, ಪಾಸ್ವರ್ಡ್ ಹಾಕು,
ಪಾಸ್ವರ್ಡ್ ಕೊಡ್ಲೆ ಮೊಬೈಲ್ ಹೊಡೆದಾಕಿ ಅಷ್ಟೇ.
ಮಾತಾಡಿದ್ದೀನಿ.
ಒಂದ್ ನಿಮಿಷ, ನಿನಗೆ ಯಾರು ಕರೆದಿದ್ದು ಇಲ್ಲಿಗೆ?
ಪಾಸ್ವರ್ಡ್ ಹಾಕು, ಪಾಸ್ವರ್ಡ್ ಹಾಕು.
ನಿನ್ಗೆ ಯಾರು ಕರೆದಿದ್ದು? ಅನಿಲ್ ಕರೆದ್ರ ನೀವು?
ಸೊ ಬ್ರಾಡ್ಕಾಸ್ಟ್ ಲಿಸ್ಟ್ ಅಲ್ಲಿ ಹುಡುಗರು ಯೂಟ್ಯೂಬರ್ ಇರ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಕೇಳ್ದೆ ಫಸ್ಟ್
ಇನ್ಸ್ಪೆಕ್ಟರ್ ಮಾಡ್ತಾ ಇದ್ದಾರೆ ಫೋನು. ಒಂದ್ ನಿಮಿಷ.
ಕಂಟೆಂಟ್ ಓಪನ್ ಮಾಡು ಸುಶಾಂತ್, ಕಂಟೆಂಟ್ ಓಪನ್ ಮಾಡು.
ಸರ್, ಆಯ್ತು.
ಒಂದು ಫೇಮಸ್ ಆರ್ಟಿಸ್ಟ್ ಏನೇ ನಮ್ಮ ಗುರು ದೇಶಪಾಂಡೆ ಸರ್ ಅವರ ಬ್ಯಾನರ್ ಅಲ್ಲಿ ಕೂಡ ಆತ ಕೆಲಸ ಮಾಡಿದ್ದಾನೆ. ಆ ವ್ಯಕ್ತಿ ನನಗೆ ಯಾವ್ದೋ ಒಂದು ನಾರ್ಮಲ್ ನಾವು ಮೊಬೈಲ್ ನಲ್ಲಿ ಸ್ಟೋರೀಸ್ ಹಾಕ್ತಿವಲ್ಲ, ಸ್ಟೇಟಸ್ ಹಾಕ್ತಿವಲ್ಲ, ಅಂತ ಒಂದು ಫೋಟೋಗೆ ರಿಪ್ಲೈ ಮಾಡಿದ್ದಾನೆ. ನ್ಯೂಡ್ ಫಿಲ್ಮ್ಸ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಸ್ಮೈಲ್ ಎಮೋಜಿ ಹಾಕಿದ್ದಾನೆ. He was ನನ್ನ ಫ್ರೆಂಡ್ ಅಂತಾನು ಹೇಳ್ಕೊಳಲ್ಲ
ಯಾರು ಮೇಡಮ್ ಅದು? ಯಾರು ಮೇಡಮ್ ಹೆಸರು ಹೇಳಿ. ಇಲ್ಲ ಇಲ್ಲ, ಅಲ್ಲಲ್ಲ, ಹೇಳಿ, ಯಾರು ಹೇಳಿ, ಯಾರು ಹೇಳಿ,
sir. I felt really bad because ಹೊರಗ್ನವ್ರು ಮಾತಾಡಿದ್ರೆ ಕಂಟ್ರೋಲ್ ಮಾಡ್ಕೋಬಹುದು, ನಮ್ಮ ಮನೆಯವರು ಅಥವಾ ನಮ್ಮ ಫ್ರೆಂಡ್ಸ್ ಅನ್ನೋರು ಮಾತಾಡಿದಾಗ ನಿಜವಾಗ್ಲೂ ಹರ್ಟ್ ಆಗತ್ತೆ ಅದು.
ಯಾರ ಅಯೋಗ್ಯ ಅಂತ ಹೇಳಿ.
ಹರ್ಷ ಅಂತ ಸರ್. ಸೊ ನಾನು ಫ್ರೆಂಡ್ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮಾತಾಡ್ತಿರ್ತೀವಿ ಸರ್.
ರಾಜಾಹುಲಿನಲ್ಲಿ ಎಷ್ಟು ಫ್ರೆಂಡ್ ಮಾಡಿದಾರಲ್ಲ, ಲಾಸ್ಟ್ ಅಲ್ಲಿ ಆ ವ್ಯಕ್ತಿ.
ಫ್ರೆಂಡ್ಸೇ ಈ ರೀತಿಯಾಗಿ ಇನ್ಯಾವನೋ ಅವನೊಂದು ಈಡಿಯಟ್, ಅವನೇನೋ ಪ್ರಜ್ಞೆ ಇಲ್ದ್ರ ಮಾತಾಡ್ದ ಅಂತಂದ್ರೆ ಈ ತರದೊಂದು ಸೋ ಕಾಲ್ಡ್ ಫ್ರೆಂಡ್ಸ್ ಅಂತ ಅನ್ಕೊಳ್ಳೋರು ಈ ರೀತಿಯಾಗಿ ಮೆಸೇಜ್ ಮಾಡ್ತಾರೆ ಸರ್.
ಆಯಿತು ತನಿಷಾ ಕುಪ್ಪಂಡ, ನೀವು ಅಷ್ಟೊಂದು ಬೋಲ್ಡಾಗಿ ನಟಿಸಿದ್ದೇ ನಿಮಗೆ ಅವಕಾಶ ಬರೋದಕ್ಕೆ ಪ್ರಮುಖ ಕಾರಣ ಅನ್ನೋದು ಎಷ್ಟು ಸತ್ಯವೋ, ಅದ್ರ ಜೊತೆಗೆ ನಿಮ್ಮಲ್ಲೂ ಒಂದಷ್ಟು ಪ್ರತಿಭೆ ಇದ್ದರೆ ಅಷ್ಟೇ ಈ ಬಣ್ಣದ ಲೋಕದಲ್ಲಿ ಸರ್ವೈವಲ್ ಆಗೋಕೆ ಸಾಧ್ಯ ಅನ್ನೋ ಸತ್ಯ ನಿಮಗೆ ಗೊತ್ತಿರಬೇಕು.
ಸಿ, ಪಾತ್ರ ನಮಗೆ ಯಾವಾಗ್ಲೂ ಎಕ್ಸ್ಪೆರಿಮೆಂಟಲ್ಲಿ ಇದ್ದಾಗ ಏನನ್ಸುತ್ತೆ, ಆ್ಯಕ್ಟಿಂಗ್ ಅನ್ಬೇಕಾದ್ರೆ the best ಮಾಡ್ಬಿಡ್ಬೋದು ಮಾಡ್ಬಿಡ್ಬೋದು ಅಂತ. ಬಟ್ ಆ್ಯಕ್ಟಿಂಗ್ ಜೊತೆಗೆ ನನಗಿಲ್ಲಿ ಬೋಲ್ಡಾಗಿ ಮಾಡಬೇಕಾಗಿತ್ತು. I had to like backless ಮಾಡಿದ್ದೀನಿ ನಾನು ಇದರಲ್ಲಿ, ಸಾಂಗಲ್ಲಿ ನೀವು ನೋಡಿರಬಹುದು. ಸೊ ತುಂಬ ಜನ ಅದಕ್ಕೆ ನೆಗೆಟಿವ್ ಕಮೆಂಟ್ಸ್ ಕೂಡ ಮಾಡಿದ್ದೀರಾ. Thank you, I take it. ನಾನು ನೋಡಲ್ಲ ಅದನ್ನು, ಸೊ ಟೈಮ್ ವೇಸ್ಟ್ ಮಾಡ್ಕೋಬೇಡಿ.
ಸೊ ಹೇಗಿರುತ್ತೆ ಅಂತಂದರೆ ನನಗೆ ಅದಕ್ಕೆ ಪ್ರಿಪ್ರೇಷನ್ಸ್ ಬೇಕಿತ್ತು. ಬ್ಯಾಕ್ಲೆಸ್ ಆಗಬೇಕು, ಅಲ್ಲಿ ಸೆಟ್ಟಲ್ ಜನ ಇರ್ತಾರೆ, ಅದಕ್ಕೆ ನಾನು ಮೆಂಟಲಿ ಪ್ರಿಪೇರ್ ಆಗಬೇಕಾಗಿತ್ತು. ಅದೆಲ್ಲ ಒಂದು ಸ್ವಲ್ಪ it was A task. ಏನಂದರೆ ಸಡನ್ನಾಗಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಹೇಗೆ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆ ಒಂದು ಅಂದರೆ 10 ನಿಮಿಷ ಶೂಟ್ ಮಾಡೋದಕ್ಕೆ ಒಂದು 2 ಅವರ್ಸ್ ಪ್ರಿಪ್ರೇಷನ್ಸ್ ಬೇಕಿತ್ತು ನಮಗೆ ಆ ಒಂದು ಬ್ಯಾಕ್ಲೆಸ್ಗೆ ರೆಡಿ ಆಗಬೇಕಂದ್ರೆ.
ಬಣ್ಣದ ಜಗತ್ತು ಎಲ್ಲವನ್ನ ಕೇಳ್ತದೆ, ಅದೊಂಥರ ಮಿಕ್ಸ್ ಮಸಾಲ ಇದ್ದಂಗೆ. ಹಾಗಂತ ಒಂದೇ ವಿಚಾರಕ್ಕೆ ಅಲ್ಲಿ ಅಂಟಿಕೊಂಡು ಕೂತ್ರೆ ಬಹಳ ವರ್ಷಗಳು ಈ ಕ್ಷೇತ್ರದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಎಲ್ಲವನ್ನ ಸಮಚಿತ್ತದಿಂದ ಸ್ವೀಕರಿಸಿ ಬರುವ ಅವಕಾಶದಲ್ಲಿ ಗಟ್ಟಿತನ ಇರುವ, ಭವಿಷ್ಯವಿರುವ ಅವಕಾಶಗಳನ್ನು ಗಮನವಿಟ್ಟು ಎಚ್ಚರಿಕೆ ಹೆಜ್ಜೆ ಇಟ್ಟರೆ ನಿಮ್ಮ ಸಾಧನೆಗೆ ಇದ್ಯಾವುದೂ ಅಡ್ಡಿಯಾಗಲ್ಲ. ಅವನ್ಯಾರೋ ತಲೆ ಮಾಸ್ದವನು ಬೆತ್ತಲೆ ನಟಿಸುತ್ತೀರಾ ಅಂತ ಕೇಳಿದ್ದಕ್ಕೆ ನೀವು ಡಿಮಾರಲೈಸ್ ಆಗುವ ಅವಶ್ಯಕತೆ ಇಲ್ಲ. ಆದರೂ ಆ ಸೀನ್ ನೋಡಿದಾಗ ದಂಡುಪಾಳ್ಯದಲ್ಲಿ ಪೂಜಾ ಗಾಂಧಿ ನೋಡ್ದಂಗಾಯಿತು. ಅದೇನೇ ಇರಲಿ, ನೀವು ಆಯ್ಕೆಯಲ್ಲಿ ಚೂಸಿ ಆದರೆ ನಿಮ್ಮ ಬಣ್ಣದ ಬದುಕು ಕೂಡ ಈಸಿ ಆಗುತ್ತೆ. ನಿಮ್ಮ ಆ ಗಟ್ಟಿತನದ ದಿಟ್ಟತನದ ನಿಲುವು ಮುಂದುವರಿಸಿ. ಆ ಸಿನಿಮಾದ ಕತೆ ಆ ಸೀನ್ ಡಿಮ್ಯಾಂಡ್ ಮಾಡಿರಬಹುದು ನಿಜ. ಆ ಚಿತ್ರದ ನಿರ್ದೇಶಕನಿಗೂ ಒಂದು ಮೈಲೇಜ್ ಬೇಕಿರುತ್ತೆ. ಆ ನಿರ್ದೇಶಕ ದೇಶಪಾಂಡೆ ಸಿನಿಮಾದಲ್ಲಿ ಅವಕಾಶ ನೀಡುವುದಾಗಿ ನಟಿಯರನ್ನ ಮಂಚಕ್ಕೆ ಕರೆಯುವ ಚಾಳಿ ಇರುವ ಮನುಷ್ಯ. ಈ ಸುದ್ದಿಯನ್ನ ನಾನು ಈ ಹಿಂದೆ ಕೆಲಸ ಮಾಡುತ್ತಿದ್ದ TV9 ಸಂಸ್ಥೆಯಲ್ಲಿದ್ದಾಗ ಸ್ಟಿಂಗ್ ಆಪರೇಷನ್ ಮೂಲಕ ಹೊರಹಾಕಿದ್ವಿ. ಈಗ ಅದೆಲ್ಲ ಬಿಟ್ಟಾಕಿ ಉತ್ತಮ ಕೆಲಸ ಮಾಡುವತ್ತ ನಿಮ್ಮ ಚಿತ್ತ ಹರಿಸಿ. ಆಲ್ the best, ನಿಮಗೆ ಒಳ್ಳೆಯದಾಗಲಿ. Tanisha Kuppanda, bureau report, Belagere news.